ಕರ್ನಾಟಕ ರಾಜ್ಯಾದ್ಯಂತ ಇವತ್ತು ಕ್ಯಾಸ್ಟ್ ಸೆನ್ಸಸ್ ನಡೀತಾ ಇದೆ. ಈ ಒಂದು ಕ್ಯಾಸ್ಟ್ ಸೆನ್ಸಸ್ ಉದ್ದೇಶ ಏನಪ್ಪಾ ಅಂದ್ರೆ, ಸೋಷಿಯಲಿ, ಎಕನಾಮಿಕಲಿ ಮತ್ತೆ ಎಜುಕೇಶನಲಿ ಒಂದು ಸರ್ವೆ ಡಾಟಾ ಕಲೆಕ್ಷನ್ ಮಾಡ್ತಾ ಇರೋದು. ನಮ್ಮ ಕರ್ನಾಟಕದಲ್ಲಿ 1.43 crores household ಇದ್ದಾರೆ. ಈ ಹೌಸ್ ಹೋಲ್ಡ್ ಪ್ರತಿಯೊಂದು ಮನೆ ಮನೆಗೆ ಇವತ್ತು ಅಧಿಕಾರಿಗಳು ಹೋಗಿ ಒಂದು ಕ್ಯಾಸ್ಟ್ ಸೆನ್ಸಸ್ ಮಾಡ್ತಾ ಇರೋದು. ಈ ಒಂದು ಸೆನ್ಸಸ್ಗೆ ಸುಮಾರು 450 ಕೋಟಿಗೂ ಹೆಚ್ಚು ಹಣ ವೆಚ್ಚ ಮಾಡ್ತಾ ಇದೆ ಸರ್ಕಾರ. ಈ ಒಂದು ಹಣ ಯಾರ್ದಪ್ಪ ಅಂತಂದ್ರೆ, ನಾವು ಕಟ್ತಾ ಇರೋ ಒಂದು ಟ್ಯಾಕ್ಸ್ ಮನಿ. ಸರ್ಕಾರ ಯಾವುದೇ ಒಂದೊಂದು ರೂಪಾಯಿ ಖರ್ಚು ಮಾಡ್ಬೇಕಾದ್ರೆ ಯೋಚನೆ ಮಾಡಿ ಸರ್ಕಾರ ದುಡ್ಡನ್ನ ಖರ್ಚು ಮಾಡ್ಬೇಕಾಗುತ್ತೆ. ಹೈಕೋರ್ಟ್ ಏನಂತ ಹೇಳ್ತು, ರೀಸೆಂಟ್ ವರ್ಡಿಕ್ಟ್ ಬಂತು. ವರ್ಡಿಕ್ಟ್ ಏನಂತಂದ್ರೆ, ಪ್ರತಿಯೊಂದು ವ್ಯಾಲೆಂಟ್ರಿ ಆಗಿ ಒಂದು ಸೆನ್ಸಸ್ ಯಾರಿಗಾದ್ರೂ ಜನ ಸಿಟಿಸನ್ಸ್ಗೆ ಯಾರಿಗೆ ಆದ್ರೂ ಅದು ವ್ಯಾಲೆಂಟ್ರಿ, it's fundamental rights ಅಲ್ಲೇ ಇದೆ. ಫಂಡಮೆಂಟಲ್ ರೈಟ್ಸ್ ಏನ್ ಹೇಳುತ್ತೆ ಅಂತಂದ್ರೆ, right to privacy is a fundamental rights. Voluntary, ನಮಗೆ ಇಷ್ಟ ಆಯ್ತಂದ್ರೆ ಕೊಡ್ಬೇಕಿಲ್ಲ ಅಂತಂದಿಲ್ಲ. ಕೋರ್ಟ್ ಆದೇಶ ಮಾಡಿದ್ರೆ it's voluntary. Voluntary ಆಗಿ ನೀವು ಅಪ್ಲೋಡ್ ಮಾಡಿ ಅಂತ ಹೇಳಿದ್ರೆ, ಡಾಟಾ ಕಲೆಕ್ಷನ್ ಮಾಡಿ ಅಂತಂದಾಗ it's a failure. Caste census ಅನ್ನೋದು ಒಂದು ಫೇಲ್ಯೂರ್. ಈ ಒಂದು ಕ್ಯಾಸ್ಟ್ ಸೆನ್ಸಸ್ ಅವಶ್ಯಕತೆನೇ ಇಲ್ಲ. ನೀವು ಕ್ಯಾಸ್ಟ್ ಸೆನ್ಸಸ್ ಮಾಡ್ಬೇಕಂತಂದ್ರೂ ಗೌರ್ಮೆಂಟ್ ಅಧಿಕಾರಿಗಳನ್ನ ಯೂಸ್ ಮಾಡ್ಕೊಂತ ಇದಾರೆ ಇವತ್ತು. ಯಾರನ್ನ IAS officer, tahsildar ಇರ್ಬೋದು, BO, BRC, ಮತ್ತೆ teachers, BBMP officer, court officers. ನಾನು ಕರ್ನಾಟಕದಲ್ಲಿ ರೀಸೆಂಟ್ಲಿ ಕರ್ನಾಟಕ ಅಡ್ಮಿನಿಸ್ಟ್ರೇಟಿವ್ ಟ್ರಿಬ್ಯುನಲ್ ಒಬ್ಬರು ಆಫೀಸರ್ಸ್ ಇಲ್ಲ. ವಿಧಾನಸೌಧದಲ್ಲಿ ಒಬ್ರು FDA ಇಲ್ಲ, ಒಂದು SDA ಇಲ್ಲ. ಗೌರ್ಮೆಂಟ್ ಅಧಿಕಾರಿಗಳು ಮೋರ್ ದೆನ್ ಇರೋದೇ ಶಾರ್ಟೇಜ್. 50% ಅಧಿಕಾರಿಗಳು ಇಲ್ಲ ಇವತ್ತು. ಯಾವುದೇ ಒಂದು ಗೌರ್ಮೆಂಟ್ ಆಫೀಸ್ಗೆ ಹೋದ್ರು 50% ಅಧಿಕಾರಿ ಇಲ್ಲ. ಅಂತದ್ರಲ್ಲಿ ಇರೋ ಅಧಿಕಾರಿಗಳನ್ನೆಲ್ಲ ನೀವು ಕ್ಯಾಸ್ಟ್ ಸೆನ್ಸಸ್ ಅಂತ ಹೇಳ್ಬಿಟ್ಟು ಇದ್ ಮಾಡ್ಕೊಂಡಿದ್ರ. ಇಲ್ಲಿ ಜನಸಾಮಾನ್ಯರಿಗೆ ತೊಂದರೆ ಆಗ್ತಾ ಇದೆ. ಅಂತದ್ರಲ್ಲಿ ಈ ಒಂದು ಕ್ಯಾಸ್ಟ್ ಸೆನ್ಸಸ್ಗೆ ನೀವು 450 ಕೋಟಿ ಇನ್ವೆಸ್ಟ್ ಮಾಡಿರೋದಲ್ದಿರಾ, ಈ ಒಂದು ಅಧಿಕಾರಿಗಳಿಗೆ ಯಾವ ರೀತಿ ಟಾರ್ಚರ್ ಕೊಡ್ತಾ ಇದೀರಾ ಅಂತಂದ್ರೆ, ಬೆಳಗ್ಗೆ 6 ಗಂಟೆಗೆ ಬರ್ಬೇಕು ಅವ್ರು, ಮನೆ ಬಿಡ್ಬೇಕು. ನೀವು ಡೈಲಿ ಅವ್ರು ಮನೆ ಮನೆಗೆ ಹೋಗಿ ಸುಮಾರು 1.43 crores household ಅಂತಂದ್ರೆ, ಒಂದೊಂದ್ ಮನೆಗೆ ಹೋಗಿ ನೀವು 61 ಕ್ವಶನ್ಸ್ ಕೇಳ್ಬೇಕಂತಂದ್ರೆ ಸುಮಾರು 10 ಕೋಟಿ, 10 ಕ್ರೋರ್ಸ್ ಕ್ವಶನ್ಸ್ ಆಯ್ತು. ನೀವು ನಾವು ಕೇಳ ಜನಸಾಮಾನ್ಯರು ಕೇಳೋ 10 ಕ್ವಶನ್ಸ್ಗೆ ಅಸೆಂಬ್ಲಿಯಲ್ಲಿ ನೀವು ಆನ್ಸರ್ ಮಾಡಲ್ಲ ರಾಜಕೀಯ ವ್ಯಕ್ತಿಗಳು. ಇವತ್ತು ನೀವು ಆ ಅಧಿಕಾರಿಗಳನ್ನ, ಟೀಚರ್ಸ್ ಇರ್ಬೋದು, BO officer, BRC, ಈ ಒಂದು ಆಫೀಸರ್ ಯಾವ ರೀತಿ ಯೂಸ್ ಮಾಡ್ಕೊಂತಿದಾರ ಅಂತಂದ್ರೆ, ಅವರು ಮನೆ ಮನೆಗೆ ಐದೈದು ಫ್ಲೋರ್ ಇರುತ್ತೆ, ಮನೆ ಮನೆ ಮೇಲೆ ಆ ಮನೆಗಳಿಗೆ ಎಕ್ಕಿ ಇಳ್ದು ನೀ ಪೈನು, ಬ್ಯಾಕ್ ಪೈನು, ಮತ್ತೆ ಸೊಂಟ ನೋವು ಅಂತ ಹೇಳ್ಬಿಟ್ಟು ಸುಮ್ನೆ ಹಾಸ್ಪಿಟಲ್ ಅಡ್ಮಿಟ್ ಆಗ್ತಿದ್ದಾರೆ ಇವತ್ತು. ಮತ್ತೆ ಆಕ್ಸಿಡೆಂಟ್ ಆಗ್ತಿದೆ, ಇದರಿಂದ ಎಷ್ಟೋ ಜನ ಸಾವನ್ನಪ್ಪಿದ್ದಾರೆ. ಮತ್ತೆ ನಾಯಿ ಕಚ್ತಾ ಇದೆ. ಯಾಕೆಂದ್ರೆ ಅಪರೂಪಕ್ಕೆ ಅವ್ರು ಬಂದೇ ಇರಲ್ಲ ರೋಡಿಗೆ, ಅಪರೂಪಕ್ಕೆ ಬಂದಂದ್ರೆ ನಾಯಿ ಕಚ್ಚಿ ಇವತ್ತು ಅವರಿಗೆ ತುಂಬಾ ತೊಂದರೆ ಆಗ್ತಿದೆ, ಮಾನಸಿಕವಾಗಿ ಆಗ್ತಿದ್ದಾರೆ ಇವತ್ತು. ಯಾಕೆ ಮಾನಸಿಕ ಆಗ್ತಿದ್ದಾರೆ ಅಂತಂದ್ರೆ, ಒಂದೊಂದ್ ಮನೆಗೆ ಹೋಗ್ಬಿಟ್ಟು 61 ಕ್ವಶನ್ಸ್, ನೀವು ಪ್ರಾಪರ್ ಟ್ರೈನಿಂಗ್ ಇರಲ್ಲ. ಒಂದು ಟೀಚರ್ಸ್ ಇರ್ಬೋದು, ಯಾವುದೇ ಆಗ್ಲಿ, ಆಫೀಸರ್ಗೆ ಒಂದು ಟ್ರೈನಿಂಗ್ ಇಲ್ದಿರಾ ನೀವು ಒಂದು ಮೊಬೈಲ್ ಕೊಟ್ಬಿಟ್ಟು, ಆ ಮೊಬೈಲ್ ಯಾವ ಫೋನ್ ಅಂತಂದ್ರೆ ಆಂಡ್ರಾಯ್ಡ್, ಆ ಆಂಡ್ರಾಯ್ಡ್ ಅಲ್ಲಿ ನೀವು ಒಂದು ಟೆಕ್ನಿಕಲ್ ಟೆಕ್ನಾಲಜಿನೇ ಇಲ್ಲ ಅದ್ರಲ್ಲಿ, ಮತ್ತೆ UHID mapping ಸರಿ ಇಲ್ಲ ಅದ್ರಲ್ಲಿ. ನೀವು ಇಷ್ಟೆಲ್ಲ ನೀವು ಏನು ಸರಿ ಇಲ್ದಿರ ಒಂದು ಟೆಕ್ನಾಲಜಿ ಯೂಸ್ ಮಾಡ್ಕೊಂಡು ನೀವು ಒಂದು ಸರ್ವೆ ಮಾಡಿ, ಸರ್ವೆ ಮಾಡಿ ಅಂತಂದ್ರೆ ಅಧಿಕಾರಿ ಎಲ್ಲೋಗ್ಬೇಕು ಪಾಪ? ಗೌರ್ಮೆಂಟ್ ಎಂಪ್ಲಾಯ್ ಅನ್ಕೊಂಡಿದ್ರ, ಅವ್ರನ್ನ ಏನ್ ಸ್ಲೇವ್ ಅನ್ಕೊಂಡಿದ್ರ? ದಿನ ಪೂರ್ತಿ ಕೆಲಸ ಮಾಡ್ಬೇಕು, ಒಂದ್ ದಿನ ರಜಾ ಇಲ್ಲ ಅಂತ ಅಂತಂದ್ರೆ, ನಿಮ್ ತರ ಅಧಿಕಾರಿಗಳು ದುಡ್ಡು ಕೊಟ್ಟು 2-3 ಸಾವಿರ, 5,000 ದುಡ್ಡು ಕೊಟ್ಬಿಟ್ಟು ಎಲೆಕ್ಷನ್ ಅಲ್ಲಿ ಓಟ್ ಹಾಕ್ಸ್ಕೊಂಡ್ ಗೆದ್ಬಿಟ್ಟು ಬಂದು ಇಲ್ಲಿ ರಾಜ್ಯ ಆಳ್ತಾ ಇಲ್ಲ ಅವರು. ಹಗ್ಲು ರಾತ್ರಿ ಕಷ್ಟಪಟ್ಟವರು ಓದಿ ಒಂದ್ ಎಕ್ಸಾಮ್ ಪಾಸ್ ಆಗ್ಬಿಟ್ಟು ಇವತ್ತು ಅಧಿಕಾರಿ ಆಗಿರೋದು. ಅಂತ ಅಧಿಕಾರಿಗಳನ್ನ ನೀವು ಸ್ಲೇವ್ ತರ ಟ್ರೀಟ್ ಮಾಡ್ತಿದ್ದೀರಾ ಅಂತಂದ್ರೆ, ಹೈಕೋರ್ಟ್ ಹೇಳಿದೆ ವಾಲಂಟ್ರಿ ಅಂತ ಹೇಳಿದ್ಮೇಲೆ ನೀವು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಯೂಸ್ ಮಾಡ್ಕೊಳ್ಳಿ, ಎಐ ಟೆಕ್ನಾಲಜಿ ಯೂಸ್ ಮಾಡ್ಕೊಂಡು ಆಪ್ ಥ್ರೂ ಅಪ್ಡೇಟ್ ಮಾಡ್ತಾರೆ ಡಾಟಾನ. ನಿಮ್ಗೆ ಅವಶ್ಯಕತೆನೇ ಇರ್ಲಿಲ್ಲ. ಇದು ಕಂಪ್ಲೀಟ್ ಏನಪ್ಪಾ ಅಂತಂದ್ರೆ ಇದು ಜನಸಾಮಾನ್ಯರಿಗೆ ಮತ್ತೆ ಸರ್ಕಾರಿ ಅಧಿಕಾರಿಗಳಿಗೆ ತುಂಬಾ ತೊಂದರೆ ಆಗ್ತಾ ಇದೆ, ಅವರಿಗೆ ತುಂಬಾ ಸ್ಟ್ರೆಸ್ ಆಗ್ತಿದೆ. ನೀವು ಐದೈದು ಫ್ಲೋರ್ ಹೋಗ್ಬಿಟ್ಟು ನೀವು 61 ಕ್ವಶನ್ಸ್ ಕೇಳಿ ಅಂತಂದ್ರೆ ಮನೆಗಿರೋ ಕೇಳ್ದೋನ್ಗೂ ಮಾನಸಿಕ, ಅದು ನಾವು ಕೇಳಿಸ್ಕೊಂಡು ಮಾನಸಿಕ. ಯಾರು 61 ಕ್ವಶನ್ಸ್ ಯಾವ ಕೇಳ್ತಾನೆ ಹೇಳಿ ನೀವು? ಮತ್ತೆ ಇನ್ನೊಂದು ವಿಚಾರ ಏನಪ್ಪಾ ಅಂತಂದ್ರೆ, ಈ ಅಧಿಕಾರಿಗಳನ್ನ ನೀವು ಕೆಲಸ ಮಾಡಿಲ್ಲ ಅಷ್ಟು ಮಾನಸಿಕ ಇರುತ್ತೆ. ನೀವು ಅವ್ರು ಟೈಮ್ ಇನ್ ಟೈಮ್ ಅವ್ರು ಕೆಲಸ ಮಾಡಿಲ್ಲ ಅಂತಂದ್ರೆ ಸಸ್ಪೆನ್ಷನ್ ಅಂತಂದ್ರೆ ಯಾರ್ರೀ ಅಕ್ಸೆಪ್ಟ್ ಮಾಡ್ತಾರೆ? ನೀವ್ ಆಯ್ತು, ನೀವ್ ಎಷ್ಟು ದಿನ ಬೆಳಗ್ಗೆ ಇದ್ರೆ ತಪ್ಪು ಮಾಡ್ತೀರಾ ರಾಜಕೀಯ ವ್ಯಕ್ತಿಗಳು. ಯಾವ್ದು ಕರೆಕ್ಟ್ ಆಗಿ ಮಾಡಿದ್ರೆ ಹೇಳಿ ನೋಡೋಣ. ಸ್ಟೂಡೆಂಟ್ಸ್ ಪರವಾಗಿರ್ಬೋದು, ರೈತರ ಪರವಾಗಿರೋದು, ಯಾರ್ ಪರವಾಗೂ ನೀವು ಒಂದು ಒಂದು ಒಂದ್ ನಯ ಪೈಸೆ ಕೆಲಸ ಮಾಡ್ತಾ ಇಲ್ಲ. ಅಂತದ್ರಲ್ಲಿ ನೀವು ಅಧಿಕಾರಿಗಳನ್ನ ಸಸ್ಪೆನ್ಷನ್ ಮಾಡಿದ್ರೆ ಮತ್ತ ಅವ್ರು ಇರೋದು ಒಂದ್ ಜಾಬ್ ಕಳ್ಕೊಂಡು ಎಲ್ಲೋಗ್ಬೇಕು ಹೇಳಿ? ಮತ್ತ ಅವ್ರಿಗೂ ಒಂದೇ ಲೈಫ್ ಇರುತ್ತೆ. ಆ ಲೈಫ್ ನ ನೀವು ಇಷ್ಟು ಸ್ಟ್ರೆಸ್ಫುಲ್ ಆಗಿ ಅವ್ರನ್ನ ನೀವು ಸಾಯ ಲೆವೆಲ್ ನೀವು ಇಷ್ಟು ಟಾರ್ಚರ್ ಕೊಡ್ತೀರಾ ಅಂತಂದ್ರೆ ಯಾವುದೇ ಕಾರಣಕ್ಕೂ ಯಾವ ಸಿಟಿಸನ್ ಇರ್ಬೋದು ಯಾರು ಇದನ್ನ ಅಕ್ಸೆಪ್ಟ್ ಮಾಡಲ್ಲ. ಯಾಕೆಂದ್ರೆ ಈ ಒಂದು ಕ್ಯಾಸ್ಟ್ ಸೆನ್ಸಸ್ ನೀವು ಮಾಡ್ಬೇಕಂದ್ರೆ ಪ್ರೀ ಪ್ಲಾನ್ ಇರ್ಬೇಕು. ಒಂದು ಹೈಕೋರ್ಟ್ ಆದೇಶ, ಹೈಕೋರ್ಟ್ ಆದೇಶನೇ ವಾಲಂಟ್ರಿ ಅಂತಂದ್ಮೇಲೆ ಇಷ್ಟೆಲ್ಲ 450 ಕೋಟಿ, 500 ಕೋಟಿ, 1000 ಕೋಟಿ ಇನ್ವೆಸ್ಟ್ ಮಾಡೋಂತ ಅವಶ್ಯಕತೆ ಇಲ್ಲ. ಇದು ಸರ್ಕಾರದ ದುಡ್ಡಲ್ಲ, ಇದು ಜನಸಾಮಾನ್ಯರು ಪೇ ಮಾಡ್ತಾ ಇರೋ ಒಂದು ಟ್ಯಾಕ್ಸ್ ಮನಿನ ಸರ್ಕಾರ ಈ ರೀತಿ ಲೂಪ್ ಹೋಲ್ ಮಾಡ್ತಾ ಇದ್ರೆ ಮತ್ತೆ ಜನಸಾಮಾನ್ಯರು ಅಷ್ಟು ಸುಮ್ನೆ ಬಿಡಲ್ಲ. ಯಾಕೆಂತಂದ್ರೆ ನಾವು ಧಾರವಾಡದಲ್ಲಿ ಸುಮಾರು 40ರಿಂದ 50 ಸಾವಿರ ಜನ ವಿದ್ಯಾರ್ಥಿಗಳು ಪ್ರತಿಭಟನೆ ಮಾಡಿದ್ವಿ. ಆ ಪ್ರತಿಭಟನೆಯಲ್ಲಿ 2,76,386 ವೇಕೆನ್ಸಿ ಇದೆ 43 ಡಿಪಾರ್ಟ್ಮೆಂಟ್ ಇಂದ. ಆದ್ರೆ ಸರ್ಕಾರ ಒಂದೇ ಒಂದು ನೋಟಿಫಿಕೇಶನ್ಸ್ ಮಾಡ್ತಾ ಇಲ್ಲ. ಇವತ್ತು ಜನ ಯೂತ್ಸ್ ಎಲ್ಲ ಇವತ್ತು ಬೀದಿಗೆ ಬಂದಿದ್ದಾರೆ. ಯೂತ್ಸ್ ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಮಾಡ್ತಾ ಇಲ್ಲ ನೀವು. ಇನ್ನು ಆ ಇರೋ ಎಂಪ್ಲಾಯ್ಮೆಂಟ್ ನ ನೀವು ಟಾರ್ಚರ್ ಕೊಟ್ಟು ಸಾಯ್ತಿದ್ದೀರಾ ಅಂತಂದ್ರೆ ನಾವು ಇಂಡಿಯಾದಲ್ಲಿ ಇದೀವ, ಬ್ರಿಟಿಷ್ ಆಡಳಿತದಲ್ಲಿ ಗೊತ್ತಾಗ್ತಾ ಇಲ್ಲ. ನಾನ್ ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ಳೋದೇನಪ್ಪ ಅಂತಂದ್ರೆ, ಯಾವುದೇ ಗೌರ್ಮೆಂಟ್ ಅಧಿಕಾರಿಗಳಿಗೆ ನೀವು ಇಷ್ಟು ಟಾರ್ಚರ್ ಕೊಡಬೇಡಿ. ಯಾಕೆಂದ್ರೆ ಯಾವುದೇ ಒಂದು ಇರ್ಲಿ, ಫಸ್ಟ್ ಟ್ರೈನಿಂಗ್ ಕೊಡಿ, ಅವ್ರಿಗೆ ಬೇಸಿಕ್ ಫೆಸಿಲಿಟೀಸ್ ಕೊಡಿ. ಅದಾಗಿಲ್ಲ ಅಂತಂದ್ರೆ ಮತ್ತೆ ನೀವು ಸೆನ್ಸಸ್ ಯಾಕೆ ಮಾಡ್ತೀರಾ? ಸೆನ್ಸಸ್ ಮಾಡೋ ಅಂತ ಅವಶ್ಯಕತೆ ಏನಿದೆ? ಇಷ್ಟು ಅರ್ಜೆನ್ಸಿ ಯಾಕೆ ಮಾಡ್ತೀರಾ? ದಯವಿಟ್ಟು ನಾನು ಸರ್ಕಾರಕ್ಕೆ ಮನವಿ ಮಾಡ್ಕೊಳೋದೇನಂತಂದ್ರೆ, ಯಾವುದೇ ಗೌರ್ಮೆಂಟ್ ಎಂಪ್ಲಾಯೀಸ್ಗೆ ನಿಮ್ಮ ಮನೆ ಅವರೇನು ನೀವು ಸುಮ್ನೆ ದುಡ್ಡು ಕೊಟ್ಟು ಜಾಬ್ ತಗೊಂಡ್ ಬಂದಿಲ್ಲ. ಅವರು ಕಷ್ಟಪಟ್ಟು ಅವರು ಒಂದ್ ತಿಂಗಳಿಗೆ ಇಷ್ಟಂತ ಅವ್ರದ್ದು ಒಂದು ಕಮಿಟ್ಮೆಂಟ್ಸ್ ಇರುತ್ತೆ. ನೀವು ಈ ರೀತಿ ಎಲ್ಲ ಟಾರ್ಚರ್ ಕೊಡ್ಬೇಡಿ. ಮತ್ತೆ ಇದರಿಂದ ಏನಾಗ್ತಿದೆ ಅಂತಂದ್ರೆ ಜನಸಾಮಾನ್ಯರಿಗೆ ಮತ್ತೆ ವಿದ್ಯಾರ್ಥಿಗಳಿಗೆ, ಇವರು ಇರೋ ಟೀಚರ್ಸ್ ಎಲ್ಲ ನೀವು ಸೆನ್ಸಸ್ ಯೂಸ್ ಮಾಡ್ಕೊಂಡ್ರೆ ನೆಕ್ಸ್ಟ್ ಎಕ್ಸಾಮ್, ಸೆಮಿಸ್ಟರ್ ಎಕ್ಸಾಮ್ ಬರ್ತಾ ಇದೆ ಅವರಿಗೆ. ಎಕ್ಸಾಮ್ ಸಿಲೆಬಸ್ ಕಂಪ್ಲೀಟ್ ಮಾಡಿಲ್ಲ ಅಂತಂದ್ರೆ ಏನ್ ಮಾಡ್ಬೇಕು ಹೇಳಿ? ಅವರು ಎಕ್ಸಾಮ್ ಬರೀಬೇಕಾ ಬೇಡವಾ? ನೀವು ಗೌರ್ಮೆಂಟ್ ಸ್ಕೂಲು ಕಾಲೇಜಸ್ ಎಲ್ಲ ಹಾಳ್ ಮಾಡೋದಕ್ಕೆ ಒನ್ ಆಫ್ the reason ಏನಂದ್ರೆ ಗೌರ್ಮೆಂಟೇ. ಗೌರ್ಮೆಂಟ್ ಏನಿದೆ, ಗೌರ್ಮೆಂಟ್ ಅಧಿಕಾರ, ರಾಜಕೀಯ ವ್ಯಕ್ತಿಗಳು ಒಬ್ಬೊಬ್ರದ್ದು ಪ್ರೈವೇಟ್ ಸ್ಕೂಲ್ ಕಾಲೇಜಸ್ ಇರುತ್ತೆ. ಈ ಕಾಲೇಜಸ್ ಉದ್ಧಾರ ಆಗ್ಬೇಕಂತಂದ್ರೆ ನೀವು ಯಾವುದೇ ರೀತಿ ಒಂದು quality education government school colleges ಸಿಗ್ತಾನೆ ಇಲ್ಲ. ಆ ಸಿಗದೆ ಇರೋದು ಕಾರಣ ಏನಂದ್ರೆ ಈ ತರ ಒಂದು ಸ್ಕೀಮು, ಪ್ರಾಜೆಕ್ಟ್ಸ್ ನೀವು ತಗೊಂಬಂದು ಡಾಟಾ ಕಲೆಕ್ಷನ್ ಮಾಡ್ಬೇಕು, ಅದು ಮಾಡ್ಬೇಕಂತಂದ್ರೆ ಇದು.
ನಿಜವಾಗ್ಲೂ ಹೇಳ್ತೀನಿ, ಈ ತರ ಒಂದು ಸ್ಕೀಮ್ ಇರ್ಬೋದು, ಯಾವುದೇ ಒಂದು ಪಾಲಿಸಿ ಇರ್ಬೋದು, ಗೌರ್ಮೆಂಟ್ ಏನಾದ್ರು ತಗೊಂಬಂದಾಗ ಜನಸಾಮಾನ್ಯರಿಗೆ, ಈಚ್ ಅಂಡ್ ಎವ್ರಿ ಪರ್ಸನ್ಗೆ ಅದು ಗ್ರಾಸ್ ರೂಟ್ ಲೆವೆಲ್ ಅಲ್ಲಿ ಅನುಕೂಲ ಆಗಬೇಕು. ಅನುಕೂಲ ಆಗಿಲ್ವಾ, ಆ ರೀತಿ ನಮ್ಗೆ ಸ್ಕೀಮು ಬೇಡ, ನಿಮ್ಮ ಒಂದು ಪ್ರಾಜೆಕ್ಟ್ ಬೇಡ ಅಂತ ಹೇಳಕ್ ಇಷ್ಟಪಡ್ತೀನಿ. ಈ ಒಂದು ಇನ್ಕ್ಲೂಡಿಂಗ್ ಇವಾಗ್ಲೂ ಅಷ್ಟೇ ಮಾನ್ಯ ಸರ್ಕಾರಕ್ಕೆ ನಾನು ಮನವಿ ಮಾಡ್ಕೊಂಡೇನಪ್ಪ ಅಂತಂದ್ರೆ, ಯಾವುದೇ ಅಧಿಕಾರಿಗಳಿಗೆ ಟಾರ್ಚರ್ ಕೊಡ್ಬೇಡಿ ಅಂತ ಮನವಿ ಮಾಡ್ಕೊತೀನಿ. Thank you, ನಮಸ್ಕಾರ.